Hi friends, welcome to my channel. Friends, ಒಂದು ಮದುವೆ ಬಟ್ಟೆನ ಸ್ಟಿಚ್ ಮಾಡಿದ್ದೆ ಅಂತ ಹೇಳ್ತಿದ್ನಲ್ಲ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಲ್ಲ ಬ್ಲೌಸು ಕೂಡ ತೋರಿಸ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಎಲ್ಲ ಬ್ಲೌಸ್ ಡಿಸೈನ್ಸು, ಪ್ಯಾಚ್ ವರ್ಕು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಬ್ಲೌಸ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೋದ ವಿಡಿಯೋದಲ್ಲಿ ಒಂದು 3 ಬ್ಲೌಸ್ನ ತೋರಿಸಿದ್ದೀನಿ. ಗ್ರ್ಯಾಂಡ್ ಲುಕ್ ಕೊಡುವಂಥ 2 ಬ್ಲೌಸು ಮತ್ತು ಲೆಹೆಂಗದ್ದು ಒಂದು ಬ್ಲೌಸ್ನ ತೋರಿಸಿದ್ದೀನಿ ಹೋದ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಪೂರ್ತಿ ಬ್ಲೌಸ್ಗಳನ್ನ ತೋರಿಸ್ತೀನಿ. ಎಲ್ಲ ಒಟ್ಟು ಅವ್ರು 28 ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಎಲ್ಲ ಬ್ಲೌಸ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೀವು ಪೂರ್ತಿಯಾಗಿ ನೋಡಿದ್ರೆ ನಿಜವಾಗ್ಲೂ ಎಲ್ಲ ಬ್ಲೌಸ್ ಡಿಸೈನ್ಸ್ ಕೂಡ ಡಿಫ್ರೆಂಟ್ ಆಗಿದೆ. ಎಲ್ಲ ಬ್ಲೌಸು ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋನ ನೀವೇ ಶೇರ್ ಮಾಡಿ, ದಯವಿಟ್ಟು ಪ್ಲೀಸ್. ಹೀಗೆ ಸಪೋರ್ಟ್ ಮಾಡ್ತೀರಿ, ವಿಡಿಯೋನ ಶೇರ್ ಮಾಡಿ. ನಿಮಗೂ ಕೂಡ ಡಿಸೈನ್ಸ್ ಇಷ್ಟ ಆಗಿರುತ್ತೆ, ಬೇರೆಯವರು ಕೂಡ ಸ್ಟಿಚ್ ಮಾಡಿಸ್ಕೋಬೇಕು ಅಂತಿರ್ತಾರಲ್ಲ, ಅಂಥವರಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇದೊಂದು ಗೋಲ್ಡ್ ಕಲರಲ್ಲಿ ಗೋಲ್ಡ್ ಜೆರೀಲಿ ನಾನು ವರ್ಕ್ ಮಾಡಿದ್ದೀನಿ. ಇದನ್ನು ಬ್ಲ್ಯಾಕ್ ಕಲರ್ ಬ್ಲೌಸ್ ಪೀಸಿಗೆ ಗೋಲ್ಡ್ ಜೆರಿನ ಹಾಕಿ ವರ್ಕ್ ಮಾಡಿದ್ದೀನಿ. ಇದನ್ನು ಯಾವುದೇ ಸೀರೆಗೆ ಬೇಕಾದ್ರೆ ವೇರ್ ಮಾಡ್ಬೋದು. ಅವರು ಅವರಿಗೋಸ್ಕರ ಗಿಫ್ಟಾಗಿ ಕೊಡೋಣ ಅಂತ ಈ ರೀತಿ ವರ್ಕ್ ಮಾಡಿದ್ದೀನಿ. ಅವರಿಗೆ ಗಿಫ್ಟಾಗಿ ಕೊಟ್ಟಿದ್ದೀನಿ ಇದನ್ನು. ಆಲ್ರೆಡಿ ಅವ್ರ ಬಟ್ಟೆನೆಲ್ಲ ತೊಗೊಂಡು ಹೋಗಿದ್ದಾರೆ. ಇವಾಗ ನಾನು ಎಡಿಟ್ ಮಾಡಿ ವಿಡಿಯೋನ ಹಾಕ್ತಿದ್ದೀನಿ. ಎಲ್ಲ ಬ್ಲೌಸ್ಗಳು ಕೂಡ ತುಂಬಾ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅವ್ರು ಚಾಯ್ಸ್ ಮಾಡಿದ್ದಕ್ಕಿಂತ ಅವ್ರು ಯಾವ ರೀತಿ ಅಂದ್ಕೊಂಡಿದ್ರು ಅದಕ್ಕಿಂತ ಗ್ರ್ಯಾಂಡಾಗಿಯೇ ಚೆನ್ನಾಗಿ ಬಂದಿದೆ ಅಕ್ಕ ಅಂತ ಹೇಳಿದರು. ನನಗೂ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲ ಡಿಸೈನ್ಸು ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಈ ರೀತಿ ಮಾಡಿದ್ದೀನಿ. ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಮತ್ತು ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಎಲ್ಲ ಡಿಸೈನ್ಸು ಕೂಡ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ಡಿಸೈನ್ಸು ಕೂಡ ಅವರು ಕ್ಯಾಟ್ಲಾಕಲ್ಲಿ ನೋಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಆದರೆ ಈ ರೀತಿ ನೀವು ಸ್ಟಿಚ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿದರು. ಒಂದು 5 ಸೀರೆನ ಅವರು ತೊಗೊಂಡು ಹೊಂಟೋಗಿದ್ರು, ನಾವೇ ಕುಚ್ಚಾಕೋತೀವಿ ಅಂತ ಹೇಳಿ. ಬಾಕಿದನ್ನೆಲ್ಲ ನನ್ನ ಹತ್ರನೇ ಇತ್ತು, ಅದನ್ನೆಲ್ಲ ತೋರಿಸ್ತೀನಿ. ಒಂದು 5 ಸೀರೆ ಮಾತ್ರ ಅವ್ರು ಇಸ್ಕೊಂಡು ಹೊರಟೋಗಿದ್ರು. ಇದನ್ನೆಲ್ಲ ನಾನು ಸೀರೆನ ತೋರಿಸೋದಕ್ಕಾಗಿಲ್ಲ. ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಕೂಡ ಗ್ರ್ಯಾಂಡ್ ಲುಕ್ ಕೊಡುತ್ತೆ. 2 ಬ್ಲೌಸು ಕೂಡ ಅದು ಧಾರೆಗೆ ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಆ ವಿಡಿಯೋದಲ್ಲಿದ್ದೆ, ಅದನ್ನು ಕೂಡ ನೋಡಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ 2 ವಿಡಿಯೋ ಮಾಡಿ ಹಾಕಿದ್ದೀನಿ. ಹಬ್ಬದ ಆಯುಧ ಪೂಜೆ ಹಬ್ಬದ್ದು ಮತ್ತು ಅದ್ರ ಜೊತೆಗೆ ಒಂದಷ್ಟು ಬ್ಲೌಸ್ನ ತೋರಿಸಿದ್ದೀನಿ. 2 ಬ್ಲೌಸು ಮತ್ತು ಒಂದು ಲೆಹೆಂಗದ ಬ್ಲೌಸ್ನ ತೋರಿಸಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿ ಬಂತು. ಇದರಲ್ಲಿ ಒಂದಷ್ಟನ್ನು ತೋರಿಸ್ತೀನಿ. ಮತ್ತು ಒಂದು 4-5 ಬ್ಲೌಸ್ನ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ, ಯಾಕೆಂದರೆ ಅದು ಸಾದಾ ಬ್ಲೌಸ್ಗಳಾಗಿರೋದ್ರಿಂದ ಲಾಸ್ಟಲ್ಲಿ ಸ್ಟಿಚ್ ಮಾಡಿಕೊಟ್ಟೆ ಅವರಿಗೆ, ಅವ್ರ ಕಡೆಯವ್ರದ್ದೇನೆ, ಆದರೆ ಲಾಸ್ಟಲ್ಲಿ ಸ್ಟಿಚ್ ಮಾಡಿಕೊಟ್ಟೆ. ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸಾದಾ ಬ್ಲೌಸ್ ಏನು ವೀಡಿಯೋ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡು ಕೊಟ್ಬಿಟ್ಟೆ. ಒಂದು ಎರಡು ಮೂರು ಡಿಸೈನು ಪ್ಯಾಚ್ ವರ್ಕ್ ಮಾಡಿದ್ದೆ, ಅದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ನಾನು ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟನ್ನು ತೋರಿಸ್ತಿದ್ದೀನಿ. ಎಲ್ಲದರಿಂದ ಅವ್ರದ್ದು ಸುಮಾರು ಅಮೌಂಟ್ ಆಯಿತು, ಇವರಿಂದನೇ ನನಗೆ ಸುಮಾರು ಅಮೌಂಟ್ ಆಯಿತು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಕೂಡ ಒಂದು ಗಿಫ್ಟ್ನ ಅವರಿಗೆ ಕೊಟ್ಟೆ. ನೋಡಿ, ಎಲ್ಲದೂ ಕೂಡ ಹ್ಯಾಂಡ್ ವರ್ಕ್ ಲುಕ್ ಇದೆ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಹೋದ ವೀಡಿಯೋದಲ್ಲಿ ತೋರಿಸಿದ್ರೆ ಅದಕ್ಕೆಲ್ಲ ಬೀಡ್ಸು ಕೂಡ ಹಾಕಿದ್ದೀನಿ. ಎಲ್ಲದಕ್ಕೂ ಬೀಡ್ಸ್ ಹಾಕಿಲ್ಲ, ಅದೊಂದು ಎರಡಕ್ಕೆ ಮಾತ್ರ ಬೀಡ್ಸ್ನ ಹಾಕಿದ್ದೀನಿ. ಈ ರೀತಿ ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಡೋರಿನ ಮಾಡಿದ್ದೀನಿ, ಒಂದೊಂದಕ್ಕೆ ಒಂದೊಂದು ರೀತಿ ವರ್ಕ್ ಮಾಡಿದ್ದೀನಿ. ಮತ್ತು ನೆಕ್ ಡಿಸೈನ್, ಬ್ಯಾಕ್ ಡಿಸೈನ್ ಕೂಡ ಒಂದೊಂದಕ್ಕೆ ಒಂದೊಂದು ರೀತಿ ಮಾಡಿದ್ದೀನಿ.
ಆದಷ್ಟು ಸಿಂಪಲಾಗಿ ಇರಲಿ, ವರ್ಕದ್ದು ಬಿಟ್ಟು ಬೇರೆದೆಲ್ಲ ಸಿಂಪಲಾಗಿರಲಿ, ನಾರ್ಮಲ್ ನೆಕ್ ಇರಲಿ, ಯಾವುದೇ ರೀತಿ ಡಿಸೈನ್ ಬೇಡ ಅಂತ ಹೇಳಿದರು. ಇಷ್ಟೆಲ್ಲ ಬಟ್ಟೆನ ಕೊಟ್ಟಿದ್ದಾರೆ, ಅವರಿಗೆ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅಂತೇಳಿ ನಾನೇ ನನಗಿಷ್ಟ ಆಗೋ ರೀತಿ ಸಿಂಪಲಾಗಿ ನೆಕ್ ಡಿಸೈನ್ಗಳು ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಬಂತು. ಅವ್ರು ಹೇಳಿದ್ರು, ಇದಕ್ಕೆ ಅವರೇ ಚಾಯ್ಸ್ ಮಾಡಿದರು, ಈ ರೀತಿ ಬ್ಲೌಸ್ ಇರಲಿ ಅಂತೇಳಿ, ಈ ರೀತಿ ನೆಕ್ ಇರಲಿ ಅಂತೇಳಿ ಅವರೇ ಚಾಯ್ಸ್ ಮಾಡಿದರು. ಇದಕ್ಕೆ ನಾನೇನು ಚಾಯ್ಸ್ ಮಾಡಿರಲಿಲ್ಲ. ಎಲ್ಲದೂ ಕೂಡ ಪ್ರತಿಯೊಂದು ಡಿಸೈನು ಕೂಡ ಅವರೇ ಚಾಯ್ಸ್ ಮಾಡಿದರು, ವರ್ಕ್ ಡಿಸೈನ್ ಕೂಡ ಅವರೇ ಚಾಯ್ಸ್ ಮಾಡಿದರು. ಆದರೆ ಈ ಸಿಂಪಲಾಗಿ ಒಂದು 4-5 ಬ್ಲೌಸ್ನ ಹಾಗೇನೆ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದನ್ನು ನಾನು ಸಿಂಪಲಾಗಿ ಇರಲಿ ಅಂದ್ಬಿಟ್ಟು ಹೇಳಿ ನೆಕ್ ಡಿಸೈನ್ನ ಮಾಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಸೀರೆಗಳೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಹಾಗೇನೆ ಸ್ಟಿಚ್ ಮಾಡೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ಸಿಂಪಲಾಗಿ ಇವಾಗ ಸೀರೆನ ಹಾಕೊಂಡಾಗ ಬ್ಲೌಸೇ ಸಾಮಾನ್ಯವಾಗಿ ಎಲ್ಲರೂ ನೋಡುವಂಥದ್ದು, ಅದಕ್ಕೋಸ್ಕರ ಅದನ್ನು ನಾರ್ಮಲಾಗಿ ಸ್ಟಿಚ್ ಮಾಡೋದು ಬೇಡ ಅಂಥೇಳಿ ನನಗೆ ಯಾವುದು ಸೀರೆಗಳು ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆಲ್ಲ ನಾನೇ ಒಂದು 4 ಬ್ಲೌಸ್ಗೆ ನೆಕ್ ಡಿಸೈನ್ನ ಮಾಡಿದೆ. ಇನ್ನು ಬಾಕಿದೆಲ್ಲ ಅವರೇ ಚಾಯ್ಸ್ ಮಾಡಿದರು. ಅದರಲ್ಲಿ ಒಂದಷ್ಟನ್ನು ಹಾಗೇನೆ ನಾರ್ಮಲಾಗೇ ಒಂದು 3 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಇದು ನೋಡಿ, ಸ್ಲೀವ್ಸಿಗೂ ಕೂಡ ಈ ರೀತಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಇದಂತೂ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅವರು ಕೂಡ ತುಂಬಾ ಖುಷಿಪಟ್ಟರು ಇದನ್ನು ನೋಡಿದ ತಕ್ಷಣ. ಅಕ್ಕ, ನಾನು ಚಾಯ್ಸ್ ಮಾಡಿದಾಗ ಯಾವ ರೀತಿ ಬರುತ್ತೋ ಏನೋ ಅಂತ ಅಂದ್ಕೊಂಡೆ, ಇಲ್ಲ ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲ ಸೀರೆಗಳು ಕೂಡ ತುಂಬಾ ಚೆನ್ನಾಗಿರೋದ್ರಿಂದ ಯಾವುದಾದ್ರೂ ಕೂಡ ಡಿಸೈನು ಕೂಡ ಅಷ್ಟೇ ಚೆನ್ನಾಗಿ ಬಂತು. ಯಾವುದೂ ಕೂಡ ಅಷ್ಟು ಚೆನ್ನಾಗಿಲ್ಲ ಅಂತ ಅನಿಸ್ಲೇ ಇಲ್ಲ. ನಾವು ಸ್ಟಿಚ್ ಮಾಡಿದ್ಮೇಲೆ ಕೆಲವೊಂದು ಬಟ್ಟೆಗೆ ಈ ರೀತಿ ಯಾಕೆ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೋ, ಇದು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ನೋಡಿದ ತಕ್ಷಣವೇ. ಆ ಕ್ಲಾತಿಗೆ ಅದು, ಆ ಬಟ್ಟೆಗೆ ಅದು ಸೂಟೇ ಆಗಲ್ಲ ಡಿಸೈನು, ಆ ರೀತಿ ಇರುತ್ತೆ. ಆದರೆ ಇವರೆಲ್ಲದೂ ಕೂಡ ಬಟ್ಟೆಗೆ ಕಲರ್ ಕಾಂಬಿನೇಷನ್ನು ಮತ್ತು ಬಟ್ಟೆ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಬಟ್ಟೆ ಎಲ್ಲದೂ ಕೂಡ ಕ್ವಾಲಿಟಿಯಾಗೇ ಇತ್ತು. ಮತ್ತು ಎಲ್ಲದೂ ಕೂಡ ಡಿಸೈನು ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿತ್ತು. ಆ ಸೀರೆಗೆ ಬ್ಲೌಸಿಗೆ ಮ್ಯಾಚ್ ಆಗೋ ರೀತಿಯೇ ಅವರು ಡಿಸೈನು ಕೂಡ ಚಾಯ್ಸ್ ಮಾಡಿದ್ರು. ಕೆಲವೊಬ್ಬರು ಬಟ್ಟೆನೇ ಬೇರೆ ಥರ ಇರುತ್ತೆ, ಡಿಸೈನೇ ಬೇರೆ ಥರ ಮಾಡಿಸ್ಕೋತಾರೆ, ಈ ರೀತಿ ಎಲ್ಲ ಮಾಡಿಸ್ಕೋತಾರೆ. ಆದರೆ ಕೆಲವೊಬ್ಬರು ತುಂಬ ನೋಡಿನೇ ಚಾಯ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಕಸ್ಟಮರ್ ಅದೇ ರೀತಿ ನಿಧಾನಕ್ಕೆ ನೋಡಿ ಪ್ರತಿಯೊಂದನ್ನು ಅವರೇ ನೋಡಿ ಚಾಯ್ಸ್ ಮಾಡಿದ್ರು. ಕ್ಯಾಟ್ಲಾಕಲ್ಲಿ ಸಿಸ್ಟಮಲ್ಲೆಲ್ಲ ನೋಡಿ ಚಾಯ್ಸ್ ಮಾಡಿದ್ರು. ಎಲ್ಲದೂ ಕೂಡ ಹ್ಯಾಂಡ್ ವರ್ಕ್ ಲುಕ್ಕೇ ಕೊಡುತ್ತೆ ನೋಡಿ ಬೇಕಾದರೆ ನೀವು. ಆದಷ್ಟು ಹ್ಯಾಂಡ್ ವರ್ಕ್ ಡಿಸೈನೇ ಬೇಕು ಅಂತ ಹೇಳ್ತೀರಾ, ಹ್ಯಾಂಡ್ ವರ್ಕ್ ಡಿಸೈನಿಗಿಂತನೂ ಏನೂ ಕಡಿಮೆ ಇಲ್ಲ ಡಿಸೈನ್ಸ್ ಅಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ, ಇದನ್ನು ನಾನೇ ಚಾಯ್ಸ್ ಮಾಡಿ ಕಟ್ ವರ್ಕ್ ಮಾಡಿದ್ದೀನಿ. ಈ ರೀತಿ ಸೀರೆನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಸೀರೆನ ನೋಡಿದಾಗ ನನಗೆ ಡಿಸೈನ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ರೀತಿ ಡಿಸೈನ್ ಮಾಡಿದೆ, ಕಟ್ ವರ್ಕ್ ಡಿಸೈನ್ ಮಾಡಿದೆ. ಆದಷ್ಟು ನೀವು ಈ ರೀತಿ ಹ್ಯಾಂಡ್ ವರ್ಕ್ ಬ್ಲೌಸೇ ಬೇಕು ಅಂತ ಏನಿಲ್ಲ, ಈ ರೀತಿ ಮಾಡಿಸ್ಕೊಂಡು ಅದಕ್ಕೆ ಒಂದು ಸ್ಟೋನು ಬೀಡ್ಸು ಈ ರೀತಿ ಏನಾರು ಹಾಕೊಂಡ್ರೆ ಅದು ಕೂಡ ಹ್ಯಾಂಡ್ ವರ್ಕ್ ಲುಕ್ ಕೊಡುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಕೂಡ. ಎಷ್ಟೋ ಜನ ಹ್ಯಾಂಡ್ ವರ್ಕ್ ಬ್ಲೌಸೇ ಬೇಕು ನಮಗೆ ಅಂತ ಹೇಳ್ತಿರ್ತೀರ, ಅದ್ರ ಬದಲು ಈ ರೀತಿ ಥ್ರೆಡ್ ವರ್ಕು ಕೂಡ ಅದಕ್ಕಿಂತ ಏನು ಕಡಿಮೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನನಗೆ ಬರುವಂಥ ಕಸ್ಟಮರು ಹ್ಯಾಂಡ್ ವರ್ಕ್ ಡಿಸೈನ್ ಮಾಡ್ತೀರಾ, ಹ್ಯಾಂಡ್ ವರ್ಕ್ ಡಿಸೈನ್ ಮಾಡಿಸ್ಬೇಕು ನಾವು ಅಂತ ಕೇಳ್ತಿರ್ತೀರ. ಹ್ಯಾಂಡ್ ವರ್ಕ್ಗಿಂತನೂ ಏನೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ವರ್ಕ್ ಡಿಸೈನ್ ಕೂಡ. ನೋಡಿ, ಈ ರೀತಿ ಇದನ್ನು ಕೂಡ ಸಿಂಪಲಾಗಿ ಸ್ಟಾರ್ ನೆಕ್ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆಲ್ಲ ವರ್ಕ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಏಕೆಂದರೆ ಬ್ಲೌಸಲ್ಲಿ ಪೂರ್ತಿ ಜರಿ ಇರೋದ್ರಿಂದ ವರ್ಕೆಲ್ಲ ಬೇಡ ಅಂತ ಅನ್ನಿಸ್ತು. ಮತ್ತು ಒಂದೇ ಮೆಜರ್ಮೆಂಟ್ ಕೊಟ್ಟಿದ್ರು ಇವರು, ಇವರ ಅಮ್ಮನಿಗೆ ಮತ್ತು ಮಗಳಿಗೆ, ಅಣ್ಣನ ಹೆಂಡ್ತಿಗೆ, ಮೂರು ಜನಕ್ಕೂ ಒಂದೇ ಮೆಜರ್ಮೆಂಟ್ ಅಂತೆ ಅವ್ರದ್ದು. ಒಂದೇ ಮೆಜರ್ಮೆಂಟ್ ಕೊಟ್ಟಿರೋದ್ರಿಂದ ನಾವು ಯಾರು ಬೇಕಾದರೂ ಹಾಕೋಬೋದು. ಅದಕ್ಕೋಸ್ಕರ ಜಾಸ್ತಿ ಹೆವಿಯಾಗಿ ಡಿಸೈನ್ ಮಾಡಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಯಾವುದು ಕೂಡ ಹೆವಿಯಾಗಿ ಡಿಸೈನ್ ಮಾಡಲಿಲ್ಲ. ಏಕೆಂದರೆ ಅವ್ರ ಅಮ್ಮನೂ ಕೂಡ ಹಾಕ್ಕೊಳ್ಳೋದ್ರಿಂದ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತೇಳಿ ಅವರು ಸಿಂಪಲ್ಲಾಗಿ ಇರಲಿ ಅಕ್ಕ ಅಂತ ಹೇಳಿದರು. ಇದು ನೋಡಿ, ಇದನ್ನು ಕೂಡ ನಾನು ಈ ರೀತಿ ಸಿಂಪಲ್ ನೆಕ್ನ ಸ್ಟಿಚ್ ಮಾಡಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ಸೀರೆನ ನೋಡಿದಾಗ ಆ ಸೀರೆಗಳಿಗೆ ಡಿಸೈನ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಮಗೇನೆ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ತೀವಿ. ಕೆಲವೊಬ್ಬರು ಏನಕ್ಕೂ ಬೇಡ ಸೀರೆ ಆ ರೀತಿ ಇರುತ್ತೆ, ಅದಕ್ಕೆಲ್ಲ ಡಿಸೈನ್ ಮಾಡಿ ಅಂತ ತರ್ತಾರೆ. ಕೆಲವೊಬ್ಬರು ತುಂಬ ಚೆನ್ನಾಗಿದೆ ಈ ಸೀರೆಗೆಲ್ಲ ಡಿಸೈನ್ ಮಾಡ್ಬೋದು, ವರ್ಕ್ ಮಾಡ್ಬೋದು ಅಂತ ಹೇಳೋವಂಥವಕ್ಕೆ ನಮಗೆ ಡಿಸೈನು ಬೇಡ, ವರ್ಕು ಬೇಡ, ನಾರ್ಮಲಾಗಿ ಸ್ಟಿಚ್ ಮಾಡಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಒಂದೇ ಥರ ಇರುತ್ತೆ, ಅದಕ್ಕೆ ವರ್ಕ್ ಮಾಡಿಸ್ಕೋತಾರೆ. ಬೇಡ ಅದಕ್ಕೆ ವರ್ಕ್ ಚೆನ್ನಾಗಿ ಕಾಣಿಸಲ್ಲ ಅಂದರೂ ಕೂಡ ಕೇಳಲ್ಲ, ಇಲ್ಲ ನಮ್ಗೆ ವರ್ಕ್ ಮಾಡಿ ಅಂತ ಹೇಳಿ ವರ್ಕ್ ಮಾಡಿಸ್ಕೋತಾರೆ. ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ಆದರೂ ಕೂಡ ಕಸ್ಟಮರ್ಗಳಿಗೆ ಇಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ಆಪ್ಷನ್ ಇರುತ್ತೆ, ಈ ರೀತಿ ವರ್ಕ್ ಮಾಡ್ಬೋದು, ಈ ಪ್ಯಾಚ್ ವರ್ಕ್ ಮಾಡ್ಬೋದು, ಡಿಸೈನ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಇದು ಅಂತ ಅನ್ನೋರು ಬೇಡ ನಮಗೆ ನಾರ್ಮಲಾಗಿಯೇ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಕಸ್ಟಮರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರು ಕಸ್ಟಮರಿಗೆ ಇಷ್ಟ ಆಗಲ್ಲ. ಕಸ್ಟಮರ್ ಯಾವ ರೀತಿ ಕೇಳ್ತಾರೋ ಆ ರೀತಿ ಸ್ಟಿಚ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಕೂಡ ಅಲ್ವಾ. ಅದಕ್ಕೋಸ್ಕರ ಕೆಲವೊಂದು ಬಟ್ಟೆಗೆ ಸೂಟ್ ಆಗಲಿಲ್ಲ ಅಂದರೂ ಕೂಡ ಕಸ್ಟಮರಿಗೋಸ್ಕರ ನಾವು ಕೆಲಸ ಮಾಡಬೇಕಾಗತ್ತೆ. ಕೆಲವೊಂದು ಮಾಡ್ಬೋದು ಅನ್ನೋದು ಕೂಡ ಕಸ್ಟಮರಿಗೋಸ್ಕರನೇ ಬೇಡ ಬಿಡಿ ನಾರ್ಮಲಾಗಿ ಸ್ಟಿಚ್ ಮಾಡಿಕೊಡ್ತೀವಿ ಅಂತ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಕಸ್ಟಮರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲದೂ ಕೂಡ. ಕೆಲವೊಬ್ರು ಕಸ್ಟಮರು ನಾವೇನಾದ್ರು ಹೇಳಿದ್ರೆ ಪರವಾಗಿಲ್ಲ, ನೀವು ಹೇಳ್ತಿದ್ದೀರಾ ಅಂದರೆ ಅದು ಆ ರೀತಿ ಚೆನ್ನಾಗಿರುತ್ತೆ, ನೀವು ಹೇಳ್ದಾಗೆ ಮಾಡಿ ಅಂತ ಹೇಳೋರು ಇರ್ತಾರೆ. ಕೆಲವೊಬ್ರು ಇಲ್ಲ ಬೇಡ ನನಗೆ ನಾನು ಹೇಳ್ದಾಗೇ ಇರಬೇಕು, ಹಾಗೇ ಮಾಡಿಕೊಡಿ ಅನ್ನೋ ಕಸ್ಟಮರು ಇರ್ತಾರೆ. ಈ ಕಸ್ಟಮರ್ ಒಳ್ಳೆ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟೆಲ್ಲ ಬ್ಲೌಸ್ನ ನಂಬಿಕೆ ಇಟ್ಟು ನನಗೆ ಕೊಟ್ಟಿದ್ದರು, ಒಂದೊಂದು ಒಂದೊಂದು ಸಲ ತಂದು ಕೊಟ್ಟಿದ್ರು ಅಂತ ಹೇಳ್ಬೋದು. ಎಲ್ಲ ಬ್ಲೌಸನ್ನು ಕೂಡ ಈಗ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಜಾಸ್ತಿ ಬ್ಲೌಸ್ನ ಕೊಟ್ಟರೆ ನಾವು ಹೇಳೋ ಟೈಮಿಗೆ ಕೊಡ್ತಾರೋ ಕೊಡಲ್ವೋ ಅಂತೇಳಿ ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಕೊಡ್ತಾರೆ. ಆದರೆ ಈ ಕಸ್ಟಮರ್ ಇಲ್ಲ ಅಕ್ಕ ನಾನು ಎಲ್ಲದೂ ಕೂಡ ನಿಮ್ಮ ಹತ್ರನೇ ಕೊಡ್ತೀನಿ ಅಂತೇಳಿ ಎಲ್ಲ ಬ್ಲೌಸ್ನು ಕೂಡ ನನ್ನ ಹತ್ರನೇ ಕೊಟ್ಟಿದ್ದರು. ಅದು ಒಂದು ತುಂಬಾ ಖುಷಿ ಆಯಿತು. ಏಕೆಂದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಬೇಗ ಕೊಡ್ತಾರೋ ಕೊಡಲ್ವೋ ಅಂತೇಳಿ ಅಲ್ಲಿ ನಾಲ್ಕು ಇಲ್ಲಿ ನಾಲ್ಕು ಸ್ಟಿಚ್ ಮಾಡಿಸ್ಕೊತಾರೆ. ನೋಡಿ, ಇದು ಒಂದು ಹಾಗೇ ಸ್ಟಿಚ್ ಮಾಡಿದ್ದೀನಿ. ಅದು ಸೀರೆನ ಕೊಟ್ಟಿರಲಿಲ್ಲ ಅವರು ನನಗೆ. ನಾರ್ಮಲ್ ಬ್ಲೌಸು, ಡಿಸೈನ್ ಬ್ಲೌಸ್ ಎಲ್ಲದೂ ಕೂಡ ತೋರಿಸ್ತಿದ್ದೀನಿ. ಇವತ್ತು ಒಟ್ಟು ಟೋಟಲಾಗಿ ನನಗೆ 21,000 ಅಮೌಂಟ್ ಆಗಿತ್ತು. ಎಲ್ಲ ಬ್ಲೌಸಿಂದ ಸೇರಿಸಿ ಟೋಟಲಾಗಿ ಅಮೌಂಟ್ ಹೇಳ್ತಿದ್ದೀನಿ. ಆದಷ್ಟು ನಾನು ಎಲ್ಲ ವೀಡಿಯೋದಲ್ಲೂ ಎಲ್ಲ ಬ್ಲೌಸಿಗೂ ಎಷ್ಟೆಷ್ಟು ಅಮೌಂಟ್ ತೊಗೋತೀನಿ, ಸಪ್ರೇಟಾಗಿ ಫಾಲ್ ಹಾಕೋದಕ್ಕೆ ಎಷ್ಟು, ಸ್ಟಿಚಿಂಗ್ ಮಾಡೋದಕ್ಕೆ ಎಷ್ಟು. ಇದು ನೋಡಿ, ಇದು ಕೂಡ ಹ್ಯಾಂಡ್ ವರ್ಕ್ ಥರನೇ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ತುಂಬಾ ಚೆನ್ನಾಗಿ ಬಂತು ನೋಡಿ ಯಾವ ರೀತಿ ಬಂದಿದೆ ಅಂತ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿತ್ತು, ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ.
ಎಲ್ಲ ಬ್ಲೌಸಿಗೂ ಕೂಡ ಅಮೌಂಟ್ ಹೇಳ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಆದಷ್ಟು ಎಲ್ಲ ಬ್ಲೌಸಿಗೂ ಅಮೌಂಟ್ ಹೇಳಿರ್ತೀನಿ. ಮತ್ತು ನಮ್ಮ ಊರು ಯಾವುದು ಅಂತೆಲ್ಲ ಹೇಳಿದ್ದೀನಿ, ಆದರೂ ಕೂಡ ಅದೇ ರೀತಿ ಕಮೆಂಟ್ ಮಾಡ್ತಿರ್ತೀರ. ನಮ್ಮ ಊರು ಮಂಡ್ಯ, ಮಂಡ್ಯದಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಬೀರ್ಗೋಡ್ನಳ್ಳಿ ಅನ್ನೋ ಊರು ನಮ್ಮ ಊರು. ಎಲ್ಲ ವೀಡಿಯೋದಲ್ಲೂ ಆದಷ್ಟು ಅಮೌಂಟು ಮತ್ತು ಎಷ್ಟು ತಗೋತೀನಿ, ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಎಲ್ಲದನ್ನು ಕೂಡ ತೋರಿಸ್ತೀನಿ. ಆದರೂ ಕೂಡ ಅದೇ ರೀತಿ ಕಮೆಂಟ್ ಮಾಡ್ತಿರ್ತೀರ. ಅದಕ್ಕೋಸ್ಕರ ಈ ವಿಡಿಯೋದಲ್ಲೂ ಹೇಳಿದ್ದೀನಿ. ನಮ್ಮ ಊರು ಮಂಡ್ಯ, ಮಂಡ್ಯದಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಬೀರ್ಗೋಡ್ನಳ್ಳಿ ಅನ್ನೋ ಊರು ನಮ್ಮ ಊರು. ಆದಷ್ಟು ಯಾರೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕು, ನಾವು ನೀವು ಫೋನ್ ನಂಬರ್ ಕೊಡಿ ಮತ್ತು ನಿಮ್ಮ ಊರು ಯಾವುದು ಹೇಳಿ ಅಂತ ಹೇಳ್ತಿರ್ತೀರ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳಿದೆ ನೋಡಿ. ಇದು ಒಂದು ಬೋಟ್ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಆದಷ್ಟು ಇವರು ಜಾಸ್ತಿ ಬೋಟ್ ನೆಕ್ ಬ್ಲೌಸ್ಗಳು ಯಾವುದು ಕೂಡ ಸ್ಟಿಚ್ ಮಾಡಿಸ್ಕೊಳ್ಳಿಲ್ಲ. ನಾರ್ಮಲ್ ಸೀರೆಗೂ ಕೂಡ ಒಂದೆರಡು ಬೋಟ್ ನೆಕ್ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದೆ, ಬೇಡ ಅಂತ ಹೇಳಿದ್ರು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಬಂದಿದೆ. ಇದು ಒಂದನ್ನೇ ಅವರು ಬೋಟ್ ನೆಕ್ ಅಂತ ಸ್ಟಿಚ್ ಮಾಡಿಸ್ಕೊಂಡಿದ್ದು. ಎಲ್ಲದೂ ಕೂಡ ನಾರ್ಮಲ್ ಬ್ಲೌಸ್ಗಳನ್ನೇ ವರ್ಕು ಸ್ಟಿಚ್ಚು ಮಾಡಿಸ್ಕೊಂಡಿದ್ದಾರೆ. ಎಲ್ಲದೂ ಕೂಡ ನಾನು ಅಮೌಂಟ್ ಎಲ್ಲ ವೀಡಿಯೋದಲ್ಲೂ ಕೂಡ ಅಮೌಂಟ್ ಹೇಳಿರ್ತೀನಿ. ಈ ವಿಡಿಯೋದಲ್ಲಿ ನಾನು ಸಪ್ರೇಟಾಗಿ ಯಾವುದಕ್ಕೂ ಕೂಡ ಅಮೌಂಟ್ ಹೇಳಿಲ್ಲ. ಟೋಟಲಾಗಿ ಅವರು ಎಲ್ಲದರಿಂದ ನನಗೆ 21,000 ರೂಪಾಯಿ ಅಮೌಂಟ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡ್ರು ಅಂತ ಹೇಳ್ಬೋದು. ಪೂರ್ತಿಯಾಗಿ ಎಲ್ಲ ಅಮೌಂಟನ್ನು ಕೊಟ್ಟು ಬಟ್ಟೆನೆಲ್ಲ ತೊಗೊಂಡು ಹೋದರು. ಅವ್ರು ಕೊಟ್ಟ ಮೇಲೆ ನಾನು ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಅವರೇನಾದರೂ ಈ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀನಿ ಅಂತ ಹೇಳಿದರು. ನೋಡ್ತಿದ್ರೆ ಅವ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟೆಲ್ಲ ಬಟ್ಟೆನ ಕೊಟ್ಟಿರೋದಕ್ಕೋಸ್ಕರ ಅವ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೋಡ್ತಿರ್ತೀರಾ ನಿಮಗೂ ಕೂಡ ಹೇಳ್ತೀನಿ, ಆದಷ್ಟು ನಿಮ್ಗೆ ಇಷ್ಟ ಆಗಿದೆ ಈ ಡಿಸೈನ್ಸ್ ಎಲ್ಲ ವೀಡಿಯೋನ ಶೇರ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲ ಸೀರೆಗಳು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದಷ್ಟು ನಾನು ಎಲ್ಲದನ್ನು ಕೂಡ ಸೀರೆ ಜೊತೆಗೇ ತೋರಿಸ್ತೀನಿ ನಿಮಗೆ. ಯಾಕೆಂದರೆ ಅದನ್ನು ನೋಡಿದಾಗ ನಿಮಗೂ ಕೂಡ ಈ ಥರ ಸೀರೆಗೆ ಈ ಥರ ವರ್ಕ್ ಮಾಡಿಸ್ಕೋಬೋದು, ಈ ರೀತಿ ಸ್ಟಿಚ್ ಮಾಡಿಸ್ಕೋಬೋದು ಅನ್ನೋ ಕೆಲವೊಂದಷ್ಟು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ತೀನಿ. ಇದು ನೋಡಿ, ಇದಂತೂ ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೀನಿ ಈ ರೀತಿ. ಯಾವ ಕಸ್ಟಮರ್ ಬಂದರೂ ಕೂಡ ಇದು ಒಂದು ಡಿಸೈನ್ ಇರಲಿ ಅಂತಲೇ ಹೇಳ್ತಾರೆ. ಬೇಡಿ ಬೇರೆ ಮಾಡ್ತೀನಿ ಹೊಸ್ದಾಗಿದೆ ಅಂತ ಕೇಳಿದ್ರು ಕೇಳಲ್ಲ. ಇಲ್ಲ ಇದು ತುಂಬ ಚೆನ್ನಾಗಿದೆ ಇದನ್ನೇ ಮಾಡಿ ಅಂತ ಕೇಳ್ತಾರೆ. ನಾನು ಸ್ಟಿಚ್ ಮಾಡಿದಂಥ ಬ್ಲೌಸಲ್ಲಿ ಸುಮಾರು ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಒಂದು 100 ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ. ಅದ್ರ ಮೇಲೆ ಇವಾಗ ಒಂದು 200 ಬ್ಲೌಸೇ ಆಗಿದೆ ಅಂತ ಹೇಳ್ಬೋದು. ದಿನಕ್ಕೆ ಒಂದು 2 ಬ್ಲೌಸ್ ಆದರೂ ಈ ಥರದ್ದಿರುತ್ತೆ ವರ್ಕ್ ಮಾಡೋದು. ಈ ಥರ ಡಿಸೈನ್ನೇ ಮಾಡಿಸ್ಕೋತಾರೆ. ಆದಷ್ಟು ಫ್ರಂಟು ಬ್ಯಾಕೆಲ್ಲ ಇದೇ ಡಿಸೈನ್ ಇರಲಿ, ನಮಗೆ ಈ ಡಿಸೈನ್ ಇಷ್ಟ ಆಗಿದೆ ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೋತಾರೆ. ಕೆಲವೊಂದನ್ನು ನಾವೇನು ಮಾಡೋಕ್ಕಾಗಲ್ಲ, ಕಸ್ಟಮರ್ ಚಾಯ್ಸ್ ಮಾಡಿದಾಗ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಲೇಬೇಕಾಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಎಲ್ಲ ಬ್ಲೌಸನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೆ ಇನ್ನೂ ಬ್ಲೌಸ್ ನೋಡಬೇಕು ಅನ್ನೋ ಆಗಿದ್ದರೆ ಹೋದ ವಿಡಿಯೋದಲ್ಲಿ ಒಂದು 3 ಬ್ಲೌಸ್ಗಳನ್ನ ತೋರಿಸಿದ್ದೀನಿ, ಅದನ್ನು ಕೂಡ ನೋಡಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ. ಬೀಡ್ಸ್ ಹಾಕಿದ್ದೀನಿ, ಸ್ಟೋನ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಲೆಹೆಂಗದ ಬ್ಲೌಸು ಅದರಲ್ಲೇ ವರ್ಕೆಲ್ಲ ಇತ್ತು, ಹಾಗೇ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ, ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಅದು ಕೂಡ ತುಂಬಾ ಚೆನ್ನಾಗಿ ಬಂತು.
ಮತ್ತು ಇನ್ನೊಂದು ಎರಡು ಬ್ಲೌಸ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಬೀಡ್ಸು, ಸ್ಟೋನು ಎಲ್ಲ ಹಾಕಿದ್ದೀನಿ. ಅದು ಕೂಡ ಗ್ರ್ಯಾಂಡ್ ಲುಕ್ಕೇ ಕೊಡ್ತಿತ್ತು. ಹ್ಯಾಂಡ್ ವರ್ಕ್ ಬ್ಲೌಸಿಗಿಂತಲೂ ಏನು ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ. ಆ ವಿಡಿಯೋನೂ ಕೂಡ ನೋಡಿ. ಎಲ್ಲ ಬ್ಲೌಸ್ ಡಿಸೈನ್ಸು ಇದೆ, ಒಂದೇ ಮನೆಯವ್ರದ್ದು ಇದೆ. ಎಲ್ಲ ಬ್ಲೌಸು ಕೂಡ ಒಂದೇ ಮನೆಯವ್ರದ್ದು ಅಂತ ಹೇಳ್ಬೋದು. ಅವರು ಕೂಡ ಇಷ್ಟಪಟ್ಟರು, ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.